ಬರ್ತೇನೆ ನಿಮ್ಮ ಊರಿಗೆ ಬಂದ್ರೆ ಆಗ್ಬೇಕು ಮಾಮ. ನೀ ಮೊಬೈಲ್ ಚಾಲು ಮಾಡ್ಯಾನಪ್ಪ. ಇವ್ರು ಏನು ಮಾಡತ್ತಾರು, ಅರ್ಧ ಅರ್ಧ ಕ್ಲಿಪ್ ಕಟ್ ಮಾಡಿ ನಮ್ಮ ಎಲ್ಲ ಮನೆ ಮಂದಿ ಏನಾರು ಹಾರ್ಸತ್ತಾರ ಇವ್ರು. ಕಮೆಂಟ್ಗಳು ನೋಡ್ರಿ ಅಪ್ಪ ನಮ್ಗೆ. ಇಲ್ಲಿ ಸಿಚುವೇಶನ್ ಏನು ಇರ್ತೈತಿ ಆ ತಕ್ಕಂಗೆ ನಾವು ಏನಾರು ಯಾವಂಗಾರ ಅಂದಿರ್ತು ಅದು ಅಟ್ಟ ನಡ್ಕಿಂದ ಕಟ್ ಮಾಡಿ ಹಾಕಿ ಬಿಡ್ತಾರು. ಅಲ್ಲಿ ಕಾಲೇ ಕೂತು ಮಂದೆಲ್ಲ ಕಮೆಂಟ್ ನೋಡ್ಬೇಕು, ಅವನ್ನ ಹಾರಿಸ್ತಾರ, ಅಪ್ಪನ ಹಾರಿಸ್ತಾರ. ಸ್ವಲ್ಪ ನೀವಟ್ ನೋಡ್ರಿ ಮೊಮ್ಮಗವ್ರೆ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ರೋಡ್ ಅನ್ಲಿಲ್ಲ, ತಿನ್ನಕ್ಕೆ ಕೂಳ್ ಅನ್ಲಿಲ್ಲ, ಮನ್ಯಾಗ ಊರು ಮಂದಿಗೆ ಬ್ಯಾಸರ ಆಗಿ ಆಗಿ ವಿಡಿಯೋ ಮಾಡ್ಕೋತ ಮಾಡ್ಕೋತ ಏನೋ ಸಣ್ಣ ಪುಟ್ಟ ಒಂದು ಹೆಸರು ಮಾಡಿರ್ತು. ಅದಕ್ಕೆ ನೀವು ಒಂದೇ ಪೆಟ್ಟಿಗೆ ಬೇಯಿಸಿ ನಮ್ಮನ್ನ ಸತ್ಯನಾಶ ಹಿಡಿಸ್ಬೇಡ್ರಿ ಮೊಮ್ಮಗವ್ರೆ. ಸೊ ಮಗಳಾಡಿಸಿ ನಡ ಗಿಡ ಮುರ್ಕೊಂಡ್ರೆ ಇವನೇ ಭಾಳ ಹೋಗೋದೈತೆ ಮೊಮ್ಮಗವ್ರೆ. ಇವನ ಅಂಜಿಲ್ಲ ನೀವು ಹೇಳ್ತೀರ? ಹೇಳ್ತ ಹೆಸರೇನ? ಬೀರು ಅಣ್ಣ, ಆರಾಮಲ್ಲ? ಓಕೆ, ಸ್ಟಾರ್ ತಿಂತೆ. ಹೋ, ಎರಡು ತೆಗೆದಿಡ, ಆಮೇಲೆ ಹೇಳ್ತೀನಿ.
ಇದ್ರೆ ಎರಡು ಕೊಡು ತಿಂತೇನೆ.
ಓಕೆ. ಬೆಳ್ಳೆ ಮೈನಿ ಹಿಂಗೆ ಬಾಯಿ ತಪ್ಪಿ ಬತ್ವ ಫೋನ್ ಹಚ್ಚಿ ಕೇಳಿದಪ್ಪ, ನಿಂದೇನು ಕರಿ ನೆಲಗೈತೆ ಸುಳ್ಳು ಮಗನ ಅಂತೇಳಿ ನನಗೆ. ಯಾಕಂದ್ರೆ ಕಡ್ಕೋ ಜಾತ್ರೆಯಾಗ ಸ್ಟೇಜ್ ಮ್ಯಾಗ ಡೈಲಾಗ್ದಾಗ ಒಂದು ಏನು ಬತ್ತಪ್ಪ ಅಂದ್ರೆ ಪಕ್ಕಾ 3 ತಾರೀಕು ಬರ್ರಿ ಕಪ್ ಎಬ್ಸ್ಕೊಂಡು ಹೋಗೋಣ ಅಂದೀನಿ. ಹಂಗ ಆತು, ಎಬ್ಬಿಸ್ಬಿಟ್ಟು ಇನ್ನು ಅಂದ ದಿನ ನಾ ಕಪ್ ಎಬ್ಬಿಸ್ಬಿಡ್ಕ ಟೈಟಲ್ ಚೇಂಜ್ ಮಾಡಿ ನಮ್ಮ ಈ ಸಲ ಕಪ್ ನಂದಲ್ಲ, ಇನ್ನು ಪ್ರತಿ ಸಲ ಕಪ್ಪ, ಪ್ರತಿ ವರ್ಷ ಕಪ್ಪ. ಓಕೆ, ಸೊ ಒಂದ್ಸಲ ಹೇಳ್ಬಿಡ್ರಿ, RCB ಅಭಿಮಾನಿಗಳು ಯಾರ್ಯಾರು ಅದೀರಿ? ಆಯ್ ನೀ ನೋಡಂಗಿಲ್ಲ IPL? ಅಯ್ಯೋ,
ಧಾರಾವಾಹಿ ನೋಡ್ತಾ ಆಕಿ.
ಆ ಧಾರಾವಾಹಿ ಧಾರಾವಾಹಿ ನೋಡ್ತೀವಿ, ಕುಂಕುಮ ಭಾಗ್ಯ.
ಧಾರಾವಾಹಿ.
ಆ ನಮ್ಮ ಮನ್ಯಾಗ ಒಂದು ಐತಿ ಬೇ ಆಯಿ, ಆಕಿಗೆ ಬಾಯಾಗ ಹಲ್ಲು ಇಲ್ಲಿ ಹಿಂಗೆ ಕೂತಿರ್ತೈತ.
ಲಕ್ಷ್ಮೀ ಬಾರಮ್ಮ.
ಪೋಲ್ ಏ ಅಳ್ತಿರ್ತಾಳ ಹಂಗ, ಆಕಿ ಬಾಯಾಗ ಒಂದು ಟೂಲರ್ ಹೋಗೈತಿ ಕರೆ ಆಕಿ ಕಬ್ರ ಇರಂಗಿಲ್ಲ. ನನಾ ಹೋಗಿ ಬರ್ತಿರ್ತಾಳ ಹಂಗ ಹಿಂಗ. ಏ ನೋಡ ಆಯಿ, ಆಯ್ ಧಾರಾವಾಹಿ ನಿನಗೆ ಏನು ಚಂದ ಅನ್ಸತ್ ನೋಡ ಆಯಿ, ಒಟ್ಟ ತಲೆ ಕೆಡ್ಸ್ಕೊಬೇಡ. ಸೊ IPL ಬಗ್ಗೆ ಅಂದ್ರೆ ಏನು, ಕ್ರಿಕೆಟ್ ಆಡ್ತಾರ ಬೇ ಎಲ್ಲ ಹುಡುಗರಿವ. ಮೊಬೈಲ್ ಗಿಬೈಲ್ ಜಾಸ್ತಿ ಯೂಸ್ ಮಾಡಬೇಡ್ರಿ. ಹಾಂ, ಇಲ್ಲ ಯಾಕಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ ಸನೇತರಾಗ ಒಂದು ಶಾರ್ಟ್ ಮೂವಿ ಮಾಡೇನು ಸಾಲಿ ಹುಡುಗರ ಸಂಬಂಧ. ಸಾಲಿ ಹೋಗೋ ಟೈಮ್ ಸಾಲಿ ಹೋಗ್ರಿ, ಅಭ್ಯಾಸ ಮಾಡ್ರಿ, ಆಮೇಲೆ ಮೊಬೈಲ್ ಯೂಸ್ ಮಾಡ್ರಿ. ತಂಗಿಗೋರ್ಯ ನೀವು ಕಾಲೇಜ್ ಪಾಲೇಜ್ ಹೋಗ್ಕಿರವ, ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಶಿವಕುಮಾರ್ ಮಾದರ್ ಯಾವ್ದು ಮಮ್ಮ ಬ್ರ್ಯಾಂಡ್? ಹೌದಾ? ಓಕೆ, ಎಲ್ಲರೂ ಅಪೇಕ್ಷೆ ಪಟ್ಟಿರಿ. ಈಗ ಒಂದ್ಸಲ ಹೇಳ್ಬಿಡ್ರಿ, RCB captain ಯಾರದಾರ?
ರಾಜೇಶ್ ಪತ್ತಾರ, ಹಾಂ, ರಜತ್ ಪಟ್ಟಿದಾರ. ಏಯ್, ಓಕೆ. ಅಕ್ಕನ ಎಬ್ಸ್ಕೊಂಡು ಹೋಗೋಣ ಅಂತೇಳಿ ಡೈಲಾಗ್ ಬೇಡ, ಒಂದು ಹೊಸ ಡೈಲಾಗ್ ಮೈನಿ ಮೈನೆ ಹೋಗಿಲ್ಲ. ಓಕೆ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ಫೇಲ್ ಆಗ್ಬೋದು, ಆದ್ರೆ ರಜತ್ ಪಟ್ಟಿದಾರ ಬ್ಯಾಟಿಂಗ, ಲಪಂಗ ರಾಜನ ಆ್ಯಕ್ಟಿಂಗ. ಮಾತು ಮುಂದಿನ ಸಲ ಬೆಂಕಿ ಹಚ್ಚಸ್ತು, ಮಾತು ಮುಂದಿನ ಸಲ ಕಪ್ಪ. ಓಕೆ. ಆ ಡೈಲಾಗ್ ನಾ ಹೇಳೋದು ಯಾಕೆ ಬಿಟ್ನಿಪ್ಪ ಅಂದ್ರೆ, ಕೆಲವೊಂದು ಡೈಲಾಗ್ಗಳು ಏನಾಗತ್ತಾವು ನಿಮಗೆ ಇದ್ದಿದ್ದು ಹೇಳಿ ಬಿಡ್ತೀನಿ. ನಿಮ್ಮ ಊರಿಗೆ ಬಂದು ಹೇಳ್ಬೇಕು ಮಾಮ, ನೀ ಮೊಬೈಲ್ ಚಾಲು ಮಾಡೇನಪ್ಪ. ಇವ್ರು ಏನು ಮಾಡತ್ತಾರು, ಅರ್ಧ ಅರ್ಧ ಕ್ಲಿಪ್ ಕಟ್ ಮಾಡಿ ನಮ್ಮ ಎಲ್ಲ ಮೈನಿ ಮಂದಿ ಏನಾರು ಹಾರ್ಸತ್ತಾರ ಇವ್ರು. ಕಮೆಂಟ್ಗಳು ನೋಡ್ರಿ ಅಪ್ಪ, ನಮ್ಗೆ ಇಲ್ಲಿ ಸಿಚುವೇಶನ್ ಏನು ಇರ್ತೈತಿ ಆ ತಕ್ಕಂಗೆ ನಾವು ಏನಾರು ಯಾವಂಗಾರ ಅಂದಿರ್ತು, ಅದು ಅಟ್ಟ ನಡ್ಕಿಂದ ಕಟ್ ಮಾಡಿ ಹಾಕಿ ಬಿಡ್ತಾರು. ಅಲ್ಲಿ ಕಾಲೇ ಕೂತು ಮಂದೆಲ್ಲ ಕಮೆಂಟ್ ನೋಡ್ಬೇಕು, ಅವನ್ನ ಹಾರಿಸ್ತಾರ, ಅಪ್ಪನ ಹಾರಿಸ್ತಾರ. ಸ್ವಲ್ಪ ನೀವಟ್ ನೋಡ್ರಿ ಮೊಮ್ಮಗವ್ರೆ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ರೋಡ್ ಅನ್ಲಿಲ್ಲ, ತಿನ್ನಕ್ಕೆ ಕೂಳ್ ಅನ್ಲಿಲ್ಲ, ಮನ್ಯಾಗ ಊರು ಮಂದಿಗೆ ಬ್ಯಾಸರ ಆಗಿ ಆಗಿ ವಿಡಿಯೋ ಮಾಡ್ಕೋತ ಮಾಡ್ಕೋತ ಏನೋ ಸಣ್ಣ ಪುಟ್ಟ ಒಂದು ಹೆಸರು ಮಾಡಿರ್ತು. ಅದಕ್ಕೆ ನೀವು ಒಂದೇ ಪೆಟ್ಟಿಗೆ ಬೇಯಿಸಿ ನಮ್ಮನ್ನು ಸತ್ಯನಾಶ ಹಿಡಿಸ್ಬೇಡ್ರಿ ಮೊಮ್ಮಗವ್ರೆ. ಸುಮ್ಮನೆ ನಿಮ್ಮ ಊರಿಗೆ ಬಂದಂದ್ರೆ ಈ ಮಾತು ಹೇಳ್ತೀನಿ ನಾನು. ಈಗ ಡೈಲಾಗ್ಗಳು ಕೇಳ್ತೀರಿ, ಅಲ್ಲಿ ಕಾರ್ ಗಾಡಿ ಇಳಿದು ಬರ್ತನಾಗ ಹುಡುಗರು ಆಟ ಬಂದು ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ. ಏ, ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ ಏನೋ? ಏಯ್, ಹಾಂ ಹಾಂ, I don't tell. ಏನೋ ಒಂದು ಹಾಸ್ಯಗೋಸ್ಕರ ಯೂಟ್ಯೂಬ್ದಾಗ ಸ್ಟೋರಿ ಪ್ರಕಾರ ಡೈಲಾಗ್ಗಳು ಹೇಳಿರ್ತಾವ, ಅದಷ್ಟ ಕಟ್ ಮಾಡ್ಕೊಂಡಾಗ ನಿಮ್ಗೆ ಬೇರೆ ಅನಿಸಿ ಬಿಡ್ತೈತೆ ಅದ. ಸೊ ನಾನು ಡೈಲಾಗ್ಗಳ ಹೆಣ್ಮಕ್ಳು ಭಾಳ ಕೂತಾರ ಅಂತ ಡೈಲಾಗ್ ಎಲ್ಲ ಹೇಳಕ್ಕೆ ಹಚ್ಚಬೇಡ್ರಿ. ಮೈನ್ ಒಂದು ಡೈಲಾಗ್ ಹೇಳಿ ನಾ, ಯಾರು ಇನ್ಸ್ಟಾಗ್ರಾಮ್ದಾಗ ನೋಡಿರ್ಬೇಕು ಅದನ್ನ. 6-7 ತಾಸಿನಾಗ 1 ಮಿಲಿಯನ್ ಹೋತದ. ಡೈಲಾಗ್ ಏನಿತ್ತಪ್ಪ ಅಂದ್ರೆ ಹೆಂಗೆ ಹೇಳಿ ನಿಮಗೆ ಗೊತ್ತಾಗತ್ತು? ಹೇಳ ಡೈಲಾಗ್ ಅದನ್ನ ಅರ್ಧ ಹೇಳಿ. ಏ ನೀ ಏನು, ಏಯ್ ಕಾಲ್ಮೇರಿ ತಗೋ. ಅವ್ವ, ಯಾವ್ದು ಹಾಕಿತೇನೋ ಹಿಂಗ್ಯಾಕ ಕೂದ್ಲು ಹಿಂಗ್ಯಾಕೋ? ಏ, ಮುಂದೆ ಜಂಗ್ ತಿಂದಾವ ನೀರಿಗೆ. ಕಲರ್ ಏನದ? ಕಲರ್ ಹೆಚ್ಚಿದೆ ಹಂಗ? ಇಲ್ಲಿ ನೋಡ, ಈ ಕಟಿಂಗ್ ನಿಮ್ಮ ಕಾಲ್ದಾಗ ಕಟಿಂಗ್ ಬೇರೆ ಇದ್ದು, ಈಗ ಕಟಿಂಗ್ ಬೇರೆ. ಇಲ್ಲೆಟ್ ಕೂದ್ಲು ಇಲ್ಲೆಟ್ ಕೂದ್ಲು ತೆಗಿತಾರ, ನಡಕ್ ಬಿಟ್ಟಿರ್ತಾರ, ಮಾಂಜ್ರಿ ಇಟ್ಟಂಗೆ ಆಗಿರ್ತೈತಿ ತಲಿ. ಆ ಪ್ಯಾಂಟ್ಗಳು ನೋಡ್ರಿ, ಇಲ್ಲಿ ಮೊಣಕಾಲು ಹರಿದಿದ್ದು ಕರಿ ಮೊಣಕಾಲು ಹೊರಗೆ ಬಂದಿರ್ತೈತಿ ಹಿಂಗೆ. ಏ, ಬೇರೆ ಬೇರೆ ಬರತೈತಿ, ನಿಮ್ಮ ಕಾಲು ಚಲೋ ಐತವೆ. ಸೊ ಡೈಲಾಗ್ಗಳ ಬಗ್ಗೆ ಆತು. ಕೆಲವೊಂದು ಜಾನಪದ ಸಾಹಿತ್ಯಗಳು ಬಿರ್ಸಿರ್ತಾವ, ಮಂದಿ ಮೇಲೆ ಪ್ರಯೋಗ ಮಾಡಿದ್ರೆ ಜಗಳಕ್ಕೆ ಮೂಲ ಆಕಾವು. ಮೊನ್ನೆ ಒಂದು ಡೈಲಾಗ್ ಯಾವ್ದು ಹೇಳಿನಪ್ಪ ಅಂದ್ರೆ ಅದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿ ಬಿಡ್ತೀನಿ, ನಿಮ್ಗೆ ತಿಳ್ಕೊಂಡು ಬಿಡ್ತೀರಿ ನೀವು ಯಾವ್ದು ಅಂತೇಳಿ. ಉರಿಸ್ತನ್ ದೋಸ್ತ್, ಉರಿಸ್ತನ. ಯಾವ ಲೆವೆಲ್ ಉರಿಸ್ತನಪ್ಪ ಅಂದ್ರೆ, ದೂರಿಂತ್ರ ನೋಡಿದ್ರೆ ಸುಟ್ಟಂಗಾಗಿರ್ಬೇಕು, ಸನ್ಯಕ್ಕೆ ಬಂದ್ರೆ. ಸೊ ಇಂಥ ಡೈಲಾಗ್ಗಳು ಇರ್ತಾವು. ಆ ಡೈಲಾಗ್ 6 ತಾಸಿನಾಗ 1 ಮಿಲಿಯನ್ ಹೋತಾವ ನಾವು.
ಹಾಂ, ಏನು ಅಂದ್ರೆ ಎಟ್ ಏನು ಬರಿಗೆಟ್ಟು ಅಂತ ನಾವು. ಸೊ ಅಂಥ ಡೈಲಾಗ್ಗಳು ಯಾವ ಒಬ್ಬ ಏನೋ ಸ್ಟೇಟಸ್ ಇಟ್ಟತ್ತ, ನನ್ನ ಸಂಬಂಧ ಸ್ಟೇಟಸ್ ಇಟ್ಟತ್ತ, ಅವ ಇಟ್ಟತ್ತ, ಇಬ್ರು ಬಡ್ದಾರ, ಸ್ಟೇಷನ್ಗೆ ಹೋಗ್ಯಾರ. ಅಲ್ಲಿ ಪೊಲೀಸರು ಫೋನ್ ಹಚ್ಚಿ, "ಏ ಲಪ್ಪಂಗ, ನೀ ಏನೋ ನೀನು ಅವನು" ಅಂದ್ರಪ್ಪ. ಯಾಕ್ರಿ ಸರ್ ಇಂಥ ಡೈಲಾಗ್ ಹೇಳಿ ಹಂಗೆ? ಸೊ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ನಿಮ್ಗೆ ಹೇಳಕ್ಕೆ ನಿಗೆ ನಾ ಏನೋ ನಾವು ಹೇಳತ್ತಿರ್ಬೇಕು, ನಿಮ್ಗೆ ನಿಗಿ ಬರ್ತಿರ್ಬೇಕು. ಕೆಲವೊಂದು ಡೈಲಾಗ್ಗಳಾತು, ಕೆಲವೊಂದು ಸಾಹಿತ್ಯಗಳಾತು, ಇಲ್ಲೇ ಕೇಳಿ ಇಲ್ಲೇ ಮಜಾ ಮಾಡೋದು, ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ ಅದನ್ನ. ಪರ್ಸು ನನ್ನೊಂದು ಹಾಡ ಕೇಳಿರಿ ನಡು ಊರಾಗ. ನಮ್ಮ ಗೋಕಾಕದಾಗ ಒಬ್ಬ ಪುಲ್ ಒಬ್ಬಕಿನ ಲವ್ ಮಾಡ್ತಿದ್ದ. ಲವ್ ಮಾಡಿ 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 ಸೀಟಿಗೆ ಅದು ರಾತ್ರಿ ಫುಲ್ ಒಂದು ಕ್ವಾರ್ಟರ್ ಕುಡ್ದು ಬೆಳಿಗ್ಗೆ 7 ಗಂಟೆಗೆ ಹೋಗಿ ಹುಡುಗಿ ಮನೆ ಮುಂದೆ, "ನಿಮ್ಮಪ್ಪ ಡಾನಲ್ಲಿ." ಅವರಪ್ಪ ಕರೆ ಕರೆ ಡಾನ್ ಇದ್ದ. ಬಾಯಾಗ ಬೂಟ್ ಹಾಕಿ ಬಡ್ದ್ರು. ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ಸಾಹಿತ್ಯಗಳು ಬಿರ್ಸಿರ್ತಾವು, ಡೈಲಾಗ್ಗಳು ಬಿರ್ಸಿರ್ತಾವು, ಕೇಳಿ ಮಜಾ ಮಾಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇನ್ನೊಂದು ಹಾಡ ನಿನ್ನ ಸಂಬಂಧ ಹಾಡ್ತಾನೆ, ಈ ಗಜಿ ಬಿಜಿ ನಾನ ಬರ್ದ, ನಿನಗೆ ಏನಾರು ತಿಳಿತಂದ್ರೆ 500 ಕೊಡು, ಇಲ್ಲ ಅಲ್ಲಿಂದ್ರ ಚಪ್ಪಲಿ ಹೋಗಿ. ಆ ಹಾಡು ಆಯಿಗೆ ತಿಳಿದಿಲ್ಲ, ಹೋದ ಚಪ್ಪಲ ಬರೋದು. ಹಾಡ್ತಾನೆ ಗಪ್ಪ, ಐ ಈಟ ಐತೆ, ಅದೇನು ಮ್ಯೂಸಿಕ್ ಗೀಜಿಕ್ ಇಲ್ಲ ಅದಕ್ಕೆ, ಹಂಗೆ ಹಾಡ್ತಾನೆ ತಡಿ. ಚೈನಾ ಬಾಯಿ ಹಾಡ್ತಾಳೆ ಗಪ್ಪ. ಬಂದ ಬಾ. ಏ ನನ್ನ ಮರಿಜ, ಮೊದ್ಲ ತಂಡಿಗೆ ಶೇಂಗಾ ತಿಂದ ಹೇಲಾಟ ಹತ್ತದ ಗಪ್ಪ, ಅಂತ ಹಾಡ ಹಾಡಾಕಚ್ಚಿನಿ ಏನ ನೀನು? ಓಕೆ, ಚಾಲು ಮಾಡು ಬಾಯಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ, ತಿನಸಾಕೋಗು ಕಾಕ ಕರ್ದಂಟ. ಬಿಟ್ಟಿದಿ ದಾಡಿ ಹಿಡಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತೈಲ್ಯಾ ಕಾಲ್ಮರಿ.
ನಮ್ ತಮ್ಮ ಬಂದಾನ್ರಿ.
ಏನ್ ತಿಳಿತಾಯಿ? ಇಲ್ಲಿ ಚಪ್ಪಲ್ ಸನೇಕಿಲ್ದಾಗ ಒಗಿತಿದ್ನಿ. ಇಂಥ ಸಾಹಿತ್ಯಗಳೇ ಬೇ ನಾನು ಏನು ಮಾಡ್ತೀವಿ ಬಿಡ್ ನಂದ. ಏ ಇಲ್ಲ, ಆ ಒಬ್ಬ ಈ ಕಾಲು ಎಲ್ಲಿಗೆ ಬಂದು ಹತ್ತೈತೆ ಒಂದು ಎಕ್ಸಾಂಪಲ್. ಎದ್ದು ಬರ ಇಲ್ಲಿ, ಎದ್ದು ಬಾರ. ಏಯ್, ಹೆಂಗೆ ಬರ್ತಾನೆ ಹೆಂಗೆ ನೋಡವ. ಇವ ನನ್ನ ಟೀಮ್ದಾಗ ಇರ್ತಾನೆ ಬೇ. 19 ಚಾಲೂ ಆಗ್ಯಾವ, ಬರೀ ವಯಸ್ಸು 19. ಅವನ ಆಕಾರ ನೋಡು, ಸಿಂಟೆಕ್ಸ್ ಟಾಕಿ ಆಗ್ಯಾನ. ಅದಕ್ಕಾಗಿ ಮಂದಿ ಪಟ ಪಟ 40, 45ಕ್ಕೆ ಎದಕ್ಕೆ ಹೊಂಟಾರಂದ್ರೆ ಹಿಂಗೆ ಎಂಟೆಂಟು ಎಗ್ರೈಸ್ ಬಿಡ್ತಾನೆ ಮಸ್ಕಿರಿ ಮಸ್ಕಿರಿದಾಗ. ಊಟಕ್ಕೆ ಕೂತಂದ್ರೆ ಬೋಗಾನಿ ಅನ್ನ ಬಕೆಟ್ ಸಾರ. ಹಿಂಗಾಗಿ ಮೇನ್ ಏಯ್ ವೈಟ್ ಹೊರಗ, ಮೇನ್ ಐಟಮ್ ಒಳಗ. ಸೊ ಇಂಥ ಪಿತ್ತಾಗಿ ಸಹಿತನ ಕೆಮ್ಕೊಂಡ್ ಸಹಿತ ಮಾಡತ್ತಾರು. ಸೊ ಲಪಂಗರಾಜ ತಂಡದಿಂದ ಮತ್ತೊಂದು ಸ್ಕಿಟ್ ಇರ್ತೈತಿ, ಜಾನಪದ ಹಾಡುಗಳ. ಇನ್ನೊಂದು ಡ್ಯಾನ್ಸರ್ ಬಾಯಿ ರೆಡಿ ಆಗತ್ತಾಳು. ಮಲ್ಲು ಬರ್ತಾನ್ರ ಈಗ.
ಮಲ್ಲುನ ನೀ ಒಳ್ಳೆ ಮನಸ್ಸಿಟ್ಟಿ ಮಲ್ಲುನ ಮಮ್ಮನ. ಎದ ಬರ್ರೇ, ನಿನಗೆ ಯಾವ ಹೆಣ್ಣು ಕೊಡತಾನ ಪಿಸರ? ಎದ್ದ ಬಾ. ನೋಡಿ ಪ್ಯಾಂಟ್ ನೋಡ ಅವಂದು, ಒಳಗೆ ಚೈಟಿ ಅಂತ ಹಾಕೋದಿಲ್ಲ ಅವ. ಆ ತಲೆ ತೋರ್ಸಂಗಪ್ಪ ನೋಡು. ಆ ಕಡಂಗ್ಲಿ ಆಗೈತಿ ತಲಿ. ಆಟ ನೋಡಾಕ ಚಂದ ಅದಾನ. ಮೈನಿ ಒಂದು ಸ್ಟೇಜ್ ಮ್ಯಾಗ ಚಡ್ಡಿ ಹಾಕೊಂಡ್ ಹತ್ತಾತಿದ್ದ, ಚಡ್ಡ್ಯಾಗ ಕೈ ಹಾಕಿ ಪಡ್ದಾಗ ಹೋಗ್ತಿದ್ದ ಒಬ್ಬ ಇವನು. ಯಾಕಪ್ಪ ಅಂದ್ರೆ ನಮ್ಮ ಕಡೆ ಆರ್ಕೆಸ್ಟ್ರಾ ಇದ್ದಾಗ ಹೆಂಗ 8 ಗಂಟೆಗೆ ಬ್ಯಾರೆ ಮಂದಿ ಸ್ವಲ್ಪ ಬ್ಯಾರೆ ಇರ್ತೈತಿ, ಆಮೇಲೆ 11 ಗಂಟೆಗೆ ಬ್ಯಾರೆ. ಪೈಲ 8 ಗಂಟೆಗೆ ರಾಜುವನ ಒಳಗೆ ಬರ್ರಿ, 11 ಗಂಟೆಗೆ ಅವ ಬಿಸಿರು ಸುಳ್ಳು ಮಗ. ಈ ಲೆವೆಲ್ ಕಾಸು ಇನ್ನ ಜಾನಪದ ಹಾಡ ಸಿಂಗಿಂಗ ಗಿಂಗಿಂಗ ಏನೈತೆ ಒಂದು 2-3 ತಾಸು ಕಾರ್ಯಕ್ರಮ ಐತೆ. ಗೈಚ್ ಕೊಂಡಿರ್ತೀರಿ ಕೊಂಡಿರ್ತೀರಿ. ಇನ್ನೊಬ್ಬ ಬಾಯಿ ಬರ್ತಾರ ಮಮ್ಮ, ನೋಡಿ ಬಿಡಿ ಎಲ್ಲರೂ ಓದಿ ಮಮ್ಮ. Okay, thank you.